Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಯಾರಾದರೂ ಹೊಸ್ದಾಗಿ ವೀಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಓಕೆ ಕೊಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ನೀವು ನೋಡ್ಬೋದು. ನಾನು ಇದು ಮಂಡೇ ವ್ಲಾಗ್ ಆಗಿರುತ್ತೆ ಇದು. ನಾನು ಇವತ್ತು ಸೋಮವಾರ ಮಕ್ಕಳಿಗೆ ಟಿಫನ್ ಮಾಡೋಣ ಅಂತ ಇದ್ದಿದ್ದೀನಿ. ನಾನು ಅವಲಕ್ಕಿ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಮಕ್ಕಳು ಮಮ್ಮಿ ಅವಲಕ್ಕಿ ತಿನ್ನೋಕ್ಕಾಗಲ್ಲ, ನನಗೆ ಮ್ಯಾಗಿ ಮಾಡಿಕೊಡು ಅಂತ ಹೇಳಿದ್ರು. ಅದಕ್ಕೆ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿಕಾಯಿ ಮತ್ತು ಎಲ್ಲ ಥರದ್ದು ತರಕಾರಿ ಹಾಕಿ ಈಗ ಮ್ಯಾಗಿ ಮಾಡ್ತಾಯಿದ್ದೀನಿ. ಎಲ್ಲ ಥರದ್ದು ತರಕಾರಿ ಹಾಕ್ಕೊಂಡು ಮ್ಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಮಾಮೂಲಿ ಶಾವಿಗೆ ಉಪ್ಪಿಟ್ಟು ಮಾಡ್ತೀವಿ ಅಲ್ವಾ, ಅದೇ ಥರ ಮ್ಯಾಗಿನೂ ಕೂಡ ತರಕಾರಿನೂ ಹಾಕ್ಬಿಟ್ಟು ಮ್ಯಾಗಿ ಮಾಡಿಕೊಡ್ತಾಯಿದ್ದೀನಿ. ನನಗಂತೂ ಈ ಮ್ಯಾಗಿ ಇಷ್ಟ, ಬಿಸಿ ಬಿಸಿಲಿ ಸ್ವಲ್ಪ ತಿಂತೀನಿ ಅಷ್ಟೇ. ಆದರೆ ಈ ಅವಲಕ್ಕಿ ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು ಅದೆಲ್ಲ ಇಷ್ಟ ಆಗಲ್ಲ. ರವೆ ಉಪ್ಪಿಟ್ಟು ಬಿಸಿಲಿ ಎಲ್ಲ ಥರದ ತರಕಾರಿ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ ನನಗೆ ರವೆ ಉಪ್ಪಿಟ್ಟು. ಇವಾಗ 7 ಗಂಟೆ ಆಗಿರಬೇಕು ಅಂತ ಅನಿಸುತ್ತೆ. ಮಕ್ಕಳು ಸ್ನಾನ ಮಾಡೋಕ್ಕೆ ಹೋಗಿದ್ದಾರೆ, ಅವ್ರು ಬರೋಷ್ಟೊತ್ತಿಗೆ ಟಿಫನ್ ರೆಡಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಇರಲಿಲ್ಲ, ಮತ್ತು ಅವರು 5 ಗಂಟೆಗೆ ಎದ್ದು ಏನೋ ಕೆಲಸ ಇದೆ ಅಂದ್ಬಿಟ್ಟು ಹೋಗಿದ್ದಾರೆ. ನನಗೆ ಹೇಳೇ ಇಲ್ಲ ಈ ಥರ ಹೋಗ್ತಾಯಿದ್ದೀನಿ ಅಂತ. ನಾವು ಮಲಗಿದ್ದೀವಿ ಅಂದ್ಬಿಟ್ಟು ಅವರು ಹಾಗೆ ಎದ್ದು ಹೋಗಿದ್ದಾರೆ. ಆಮೇಲೆ ಎದ್ದು ನೋಡಿದಾಗ ಅವರೆಲ್ಲ ಫೋನ್ ಮಾಡಿದೆ, ಈ ಥರ ಕೆಲ್ಸಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರು. ಹಸ್ಬೆಂಡ್ ಇರಲಿಲ್ಲ ಅಲ್ವಾ, ಅದಕ್ಕೆ ಮ್ಯಾಗಿ ಒಂದು ಮಕ್ಳಿಗೆ ಟಿಫನ್ ಬಾಕ್ಸ್ಗೆ ಮತ್ತು ಇಲ್ಲಿ ತಿನ್ನೋಕ್ಕೆ ಮಾಡ್ಕೊಡೋ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಅಷ್ಟೇ, ಇಬ್ರಿಗೆ ಅಷ್ಟೇ ಮಾಡ್ತಾಯಿದ್ದೀನಿ. ಈಗ ನಾನು ಕೂಡ ಮ್ಯಾಗಿ ಮಾಡಿಬಿಟ್ಟು ಬಾಕ್ಸ್ಗೆ ಹಾಕ್ಕೊಟ್ಟೆ, ಮತ್ತು ಅವ್ರಿಗೂ ಕೂಡ ತಿನ್ನೋಕ್ಕೆ ಅಂತ ಕೊಟ್ಟೆ. ಕೊಟ್ಬಿಟ್ಟು ಹಸ್ಬೆಂಡ್ ಇದ್ದಿದ್ರೆ ಈಚೆಗಡೆ ಮನೆ ಬಾಗಿಲೆಲ್ಲನೂ ಕೂಡ ಕ್ಲೀನಾಗಿ ತೊಳಿತಾಯಿದ್ರು, ಮತ್ತು ಮಕ್ಕಳು ಸ್ನಾನ ಮಾಡೋಕ್ಕೆ ನೀರೆಲ್ಲ ತುಂಬ್ತಾಯಿದ್ರು. ಅವ್ರು ಇಲ್ಲದೇ ಇರೋದ್ರಿಂದ, ಕೆಲ್ಸಕ್ಕೆ ಹೋಗಿರೋದ್ರಿಂದ ಎಲ್ಲ ಕೆಲಸ ನಾನೇ ಮಾಡಬೇಕಾಯಿತು. ಅದಕ್ಕೆ ಬೇಗ ಬೇಗ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದು ಅಲ್ಲದೆ ನನಗೆ ಸ್ವಲ್ಪ ಬ್ಯಾಕ್ ಪೇನ್ ಇತ್ತು, ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ. ಅದಕ್ಕೆ ನನ್ನ ಮಗಳಿಗೆ ಹೇಳ್ಬಿಟ್ಟು ಹೋಗಿದ್ರು ನಮ್ಮ ಹಸ್ಬೆಂಡು, ಸ್ವಲ್ಪ ಬಾಗಿಲು ಮುಂದೆ ನೀರು ಹಾಕ್ಕೊಟ್ಬಿಟ್ಟು ಮಮ್ಮಿಗೆ ಅಂತ ಹೇಳ್ಬಿಟ್ಟು ಹೋಗಿದ್ರು. ಅದಕ್ಕೆ ಅವಳು ಕೂಡ ಪಾಪ ಎದ್ಬಿಟ್ಟು ಬೇಗ ಎದ್ದು ನಾನು ಟಿಫನ್ ಮಾಡೋಷ್ಟೊತ್ತಿಗೆ ಅವಳು ಸ್ವಲ್ಪ ಬಾಗಿಲೆಲ್ಲನೂ ಕೂಡ ನೀರು ಹಾಕಿ ತೊಳೆದಿದ್ಲು. ಆಮೇಲೆ ಲೇಟಾಗುತ್ತೆ ಹೋಗು ನೀನು ರೆಡಿ ಆಗು, ನಾನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇನ್ನೊಂದು ಸ್ವಲ್ಪ ಇದೆಯಲ್ಲ ಅದನ್ನು ನಾನು ತೊಳೆದ್ಬಿಟ್ಟು ರಂಗೋಲಿ ಹಾಕ್ತೀನಿ ಅಂತ ಹೇಳಿದೆ. ಅದು ಅಲ್ಲದೆ ನಮ್ಮದು ಸೋಮವಾರ ಶುಕ್ರವಾರ ನಾವು ವಾರ ಮಾಡ್ತಾನೆ ಇರ್ತೀವಿ. ಎಲ್ಲರಿಗೂ ಮನೆ ದೇವರು ಬೇರೆ ವಾರದ ದಿನ ನಾವು ಪೂಜೆ ಮಾಡದೇ ಇರೋ ಪರವಾಗಿಲ್ಲ, ಆದರೆ ಮನೆ ದೇವರು ವಾರದ ದಿನ ಮಾತ್ರ ಪೂಜೆ ಮಾಡಲಿಲ್ಲ ಅಂದರೆ ಮನಸ್ಸಿಗೆ ನೆಮ್ಮದಿನೇ ಇರೋಲ್ಲ. ಕ್ಲೀನಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಚಿದ್ರೆ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗೋದು. ಅದಕ್ಕೆ ನಾನು ಯಾವಾಗಲೂ ಅಷ್ಟೇ ಬೇರೆ ವಾರದ ದಿನ ಆದರೆ ಮಾಡ್ತೀನಿ, ಆಗಲಿಲ್ಲ ಅಂದರೆ ಮಾಡೋದಿಲ್ಲ. ಆದರೆ ದೇವ್ರ ವಾರದ ದಿನ ಅಂದರೆ ಗಂಡನ ಮನೆ ದೇವರೇ ಆಗಿರ್ಬೋದು, ಅಪ್ಪನ ಮನೆ ದೇವರೇ ಆಗಿರ್ಬೋದು, ಆದರೆ ವಾರದ ದಿನ ಮಾತ್ರ ನಾನು ತಪ್ಪಿಸೋದಿಲ್ಲ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕ್ಲೀನಾಗಿ ಮನೆಯನ್ನು ಕೂಡ ಕ್ಲೀನ್ ಮಾಡಿಕೊಂಡು ದೀಪ ಹಚ್ತೀನಿ ನಾನು. ಬೇರೆ ವಾರದ ದಿನ ಮಾಡಲ್ಲ ಒಂದೊಂದು ಸಲ, ಆದರೆ ಸೋಮವಾರ ಶುಕ್ರವಾರ ಮಾತ್ರ ತಪ್ಪಲ್ಲ. ನಾನು ಕ್ಲೀನಾಗಿ ಎಷ್ಟೇ ಕಷ್ಟ ಆದರೂ ಕೂಡ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತೀನಿ. ಹಸ್ಬೆಂಡ್ ಇದ್ದರೆ ತೊಳಿತಾಯಿದ್ರು, ಅವ್ರು ಇರಲಿಲ್ಲ ಅಲ್ವ, ಕೆಲ್ಸಕ್ಕೆ ಹೋಗಿದ್ರು ಅಲ್ವಾ. ನನ್ನ ಮಗಳು ಸ್ವಲ್ಪ ತೊಳೆದಿದ್ಲು, ಇನ್ನೊಂದು ಸ್ವಲ್ಪ ಅವಳಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾನೇ ತೊಳ್ಕೊಳ್ತೀನಿ ಬಿಡು ಅಂದ್ಬಿಟ್ಟು ಹೇಳ್ಬಿಟ್ಟು ನಾನು ಕೂಡ ಮನೆ ಬಾಗಿಲೆಲ್ಲನೂ ಕೂಡ ಕ್ಲೀನಾಗಿ ನೀರು ಹಾಕ್ಕೊಂಡು ತೊಳೆದೆ. ಅದು ಅಲ್ಲದೆ ನಮ್ಮೂರ ಕಡೆ ಒಂದು 9 ಗಂಟೆಗೆ ನೀರು ನಿಂತೋಗುತ್ತೆ. ಅಷ್ಟರೊಳಗಡೆ ನಮ್ಮದು ಏನೇ ನೀರಿನ ಕೆಲಸ ಇದ್ದರೂ ಕೂಡ ಮಾಡ್ಕೋಬೇಕು. ಬಟ್ಟೆ ಏನು ತೊಳಿಲಿಲ್ಲ, ಬರೀ ಮನೆ ಬಾಗಿಲು ಎಲ್ಲನೂ ಕ್ಲೀನ್ ಮಾಡಿಕೊಂಡೆ, ಮತ್ತು ನೀರು ತುಂಬಿದೆ ಸ್ನಾನಕ್ಕೆ ಎಲ್ಲದಕ್ಕೂ, ಮತ್ತು ಪಾತ್ರೆ ತೊಳ್ಕೊಂಡೆ ಅಷ್ಟೇ. ಆಮೇಲೆ ವ್ಯಾನ್ಗೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬಂದು ನನ್ನ ಮಗ ಫಸ್ಟೇ ಹೋಗಿದ್ದ, ನಿಂತಿದ್ದ. ನಾನು ನನ್ನ ಮಗಳು ಕರ್ಕೊಂಡು ಬಾ ಲೇಟಾಗಿಬಿಡುತ್ತೆ ವ್ಯಾನ್, ಆಮೇಲೆ ಹೊರಟೋಗ್ಬಿಟ್ರೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾನು ಕೂಡ ನನ್ನ ಮಕ್ಕಳನ್ನ ವ್ಯಾನ್ ಹತ್ತಿಸೋಕೆ ಅಂತ ಕರ್ಕೊಂಡು ಬಂದೆ. ಇಲ್ಲಿ 2 ಸ್ಕೂಲ್ದು ವ್ಯಾನ್ ಬರುತ್ತೆ, ಒಂದು ಜಯದೇವ್ ಅಂತ, ಇನ್ನೊಂದು ಸೆಂಟ್ ಜೋಸೆಫ್ ಅಂತ. ಫಸ್ಟು ಸೆಂಟ್ ಜೋಸೆಫ್ ಸ್ಕೂಲ್ ಅವ್ರದ್ದು ಹೋಗುತ್ತೆ, ಆಮೇಲೆ ಜಯದೇವ್ ಅಂತ ಸ್ಕೂಲಿದೆ ಅವ್ರದ್ದು ಹೋಗುತ್ತೆ. ಈಗ ಮಕ್ಕಳು ಎಲ್ಲರೂ ಕೂಡ ಈಗ ವ್ಯಾನ್ ಹತ್ತಿಸ್ತಾ ಇದ್ದಾರೆ. ನಾನು ಕೂಡ ವ್ಯಾನ್ನ ಮಕ್ಕಳನ್ನ ಹತ್ತಿಸ್ಬಿಟ್ಟು ಇವಾಗ ಮನೆಗೆ ಹೋಗೋಣ ಅಂದ್ಬಿಟ್ಟು ಮನೆಗೆ ಬಂದುಬಿಟ್ಟು ಸ್ನಾನ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ದೇವ್ರ ಫೋಟೋ ಎಲ್ಲ ಒರೆಸ್ಬಿಟ್ಟು ದೇವ್ರಿಗೆ ದೀಪ ಹಚ್ಬಿಟ್ಟು ನಾನು ಕೂಡ ಟಿಫನ್ ತಿನ್ಕೊಂಡು ಮಲಗಿದ್ದೆ. ಸಿಕ್ಕಾಪಟ್ಟೆ ಬ್ಯಾಕ್ ಪೇನು, ಹುಷಾರಿರಲಿಲ್ಲ ನನಗೆ. ಆದರೂ ಮನೆ ಕೆಲಸ ಎಲ್ಲ ಮುಗಿಸಿ ದೇವ್ರಿಗೆ ದೀಪ ಎಲ್ಲ ಹಚ್ಬಿಟ್ಟು ಮಲಗಿದ್ದೆ. ಆಮೇಲೆ ಹಸ್ಬೆಂಡು ನೈಟೆಲ್ಲ ಸಿಕ್ಕಾಪಟ್ಟೆ ನರಳ್ತಾ ಇದೆ, ಬಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕೆಲಸದಿಂದ ಬಂದುಬಿಟ್ಟು ಹಾಸ್ಪಿಟ್ಲಿಗೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಏನು ಬೇಡ ಬಿಡಿ ಅಂತ ಹೇಳಿದೆ, ಆದ್ರೂ ಬಾ ತೋರಿಸ್ಕೊಡ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಪಾಪ ಅವರು ಟಿಫನ್ ಕೂಡ ಮಾಡಿಲ್ಲ. ಒಂದು 12 ಗಂಟೆ 12:30 ಆಗಿತ್ತು. ಆದರೂ ಕೂಡ ಟಿಫನು ಕೂಡ ತಿಂದೆ ಕೆಲಸದಿಂದ ಬಂದು ಹಾಸ್ಪಿಟ್ಲಿಗೆ ಅಂತ ಕರ್ಕೊಂಡು ಬಂದರು. ನಾನು ಕೂಡ ಹಾಸ್ಪಿಟ್ಲಿಗೆ ಬಂದೆ. ನನಗೆ ಈ ಹಾಸ್ಪಿಟ್ಲು, ಈ ಇಂಜೆಕ್ಷನು, ಈ ಟ್ಯಾಬ್ಲೆಟು ಇದೆಲ್ಲ ಆಗೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ನನಗೆ ಹಾಸ್ಪಿಟ್ಲ್ ಅಂದರೆ ಆಗೋದೇ ಇಲ್ಲ. ಇಂಜೆಕ್ಷನ್ ಮಾಡಿಸ್ಕೊಳಕ್ಕಂತೂ ತುಂಬ ಭಯ ಆಗುತ್ತೆ, ಟ್ಯಾಬ್ಲೆಟ್ ಅಂತೂ ತಿನ್ನೋದೇ ಇಲ್ಲ. ಆದರೆ ನಮ್ಮ ಹಸ್ಬೆಂಡ್ ಬೈತಾರೆ, ಇಂಜೆಕ್ಷನು ಹಾಕಿಸ್ಕೊಳ್ಳಲ್ಲ, ಟ್ಯಾಬ್ಲೆಟು ತಿನ್ನಲ್ಲ ಅಂದರೆ ಹೇಗೆ ವಾಸಿ ಆಗುತ್ತೆ, ಇಂಜೆಕ್ಷನ್ ಹಾಕಿಸ್ಕೊಂಡು ಟ್ಯಾಬ್ಲೆಟ್ ಇಸ್ಕೋ ಅಂತ ಹೇಳಿದ್ರು. ಆಮೇಲೆ ನಾನು ಕೂಡ ಹಾಸ್ಪಿಟ್ಲಿಗೆ ಅಂತ ಬಂದೆ. ಅವರು ಕೂಡ BP ಎಲ್ಲನೂ ಕೂಡ ಚೆಕ್ ಮಾಡಿದ್ರು. BP ಎಲ್ಲ ನಾರ್ಮಲಾಗೇ ಇದೆ, ಏನೂ ಪ್ರಾಬ್ಲಮ್ ಇಲ್ಲ. ಅದು ಸಿಸರಿನ್ ಆಗಿರೋರಿಗೆ ಅದೇ ಥರ ನೋವು ಬರುತ್ತೆ, ಬ್ಯಾಕ್ ಪೇನ್ ಎಲ್ಲ ಸಿಕ್ಕಾಪಟ್ಟೆ ಇದ್ದೇ ಇರುತ್ತೆ. ಕ್ಯಾಲ್ಸಿಯಂ ಕಡಿಮೆ ಆದರೆ ಆ ಥರ ಮೂಳೆಗಳೆಲ್ಲ ನೋವು ಬರುತ್ತೆ ಅಂತ ಹೇಳಿಬಿಟ್ಟು ಟ್ಯಾಬ್ಲೆಟು, ಟಾನಿಕ್ಕು ಮತ್ತು ಹಾಲು ಪೌಡ್ರೆಲ್ಲ ಕೂಡ ಬರ್ಕೊಟ್ರು. ನಾನು ಸುಮಾರು ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ದೀನಿ. ಅವ್ರು ಹೇಳೋದು ಒಂದೇ, ನೀವು ಎಷ್ಟೇ ಹಾಸ್ಪಿಟ್ಲಿಗೆ ತೋರಿಸಿದ್ರು ಕೂಡ ಸಿಸರಿಂಗ್ ಮಾಡಿರೋರಿಗೆ ಬ್ಯಾಕ್ ಪೇನ್ ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. ಆದರೂ ಅದು ಟ್ಯಾಬ್ಲೆಟು ಟಾನಿಕ್ ಎಲ್ಲ ತಗೊಳ್ಳೋವರೆಗೂ ಕೂಡ ಏನು ನೋವು ಏನು ಇರಲ್ಲ. ಅದೆಲ್ಲ ಬಿಟ್ಬಿಟ್ಟಾಗ ಮತ್ತೆ ಅದೇ ಥರ ನೋವು ಬಂದೇ ಬರುತ್ತೆ. ಅದಕ್ಕೆ ಡಾಕ್ಟ್ರ್ ಹತ್ರ ಹೇಳಿದ್ರೆ ಈ ಥರನೇ ಅಂತ. ಅದಕ್ಕೆ ಕ್ಯಾಲ್ಸಿಯಂ ಕಡಿಮೆ ಆದರೆ ಆ ಥರ ನೋವು ಬರುತ್ತೆ, ನಾನು ಕೊಟ್ಟಿರೋ ಟ್ಯಾಬ್ಲೆಟ್ ಎಲ್ಲ ತಗೊಳ್ಳಿ ಸರಿ ಹೋಗುತ್ತೆ. ಮತ್ತು 2 ಇಂಜೆಕ್ಷನ್ ಬರೆದು ಕೊಡ್ತೀನಿ, ಒಂದು ಇವಾಗ ಹಾಕಿಸ್ಕೊಳ್ಳಿ, ಇನ್ನೊಂದು ಇಂಜೆಕ್ಷನು ಇನ್ನು 15 ದಿನ ಬಿಟ್ಟು ಬಂದು ಹಾಕಿಸ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ಆಯಿತು ಅಂದ್ಬಿಟ್ಟು ಇಂಜೆಕ್ಷನ್ನು, ಟಾನಿಕ್ಕು, ಟ್ಯಾಬ್ಲೆಟ್ ಎಲ್ಲನೂ ಕೂಡ ತಂದೆ. ನನಗಂತೂ ತುಂಬ ಭಯ ಆಗ್ತೈತೆ, ಇಂಜೆಕ್ಷನ್ ಕಂಡ್ರೆ ತುಂಬ ಭಯ ಅಂದ್ರೆ ಭಯ. ಅದು ಅಲ್ಲದೆ ಟಾನಿಕ್ ಬೇರೆ ಬರೆದು ಕೊಟ್ಟಿದ್ರು. ಆ ಟಾನಿಕ್ ನೋಡಿದ್ರೆ ನನಗೆ ವಾಮಿಟ್ ಬರೋ ಥರ ಆಗ್ತಾಯಿತ್ತು. ಆದರೆ ಏನು ಮಾಡೋದು, ಇವಾಗ ಹುಷಾರಾಗಬೇಕು ಅಂದರೆ ಟ್ಯಾಬ್ಲೆಟ್ ಎಲ್ಲ ತಿನ್ನಲೇಬೇಕು, ಟಾನಿಕ್ ಕೂಡ ಕುಡಿಲೇಬೇಕಲ್ವ. ಅದಕ್ಕೆ ಆಯಿತು ಅಂದ್ಬಿಟ್ಟು ತಗೊಂಡು ಯಾವ ಟೈಮ್ಗೆ ಏನು ಅಂತ ತಗೊಳ್ಳೋದು ಅಂದ್ಬಿಟ್ಟು ಎಲ್ಲನೂ ಕೂಡ ಕೇಳಿಕೊಂಡು ಇದು ಮಾಡ್ತಾಯಿದ್ದು. ನಮ್ಮ ಹಸ್ಬೆಂಡ್ ಕೂಡ ಈಚೆಗಡೆ ಕೂತ್ಕೊಂಡಿದ್ರು. ಒಂದೆರಡು ಇಂಜೆಕ್ಷನ್ ಕೊಡಿಸ್ಕೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ಇದು ಕ್ಯಾಲ್ಸಿಯಂ ಟ್ಯಾಬ್ಲೆಟು ಮತ್ತು ಟಾನಿಕ್ ಎಲ್ಲ ಬರೆದಿದ್ದೀನಿ. ಇದನ್ನು ನೆಕ್ಸ್ಟು 15 ದಿನ ಬಂದಾಗ ಇನ್ನೊಂದು ಇಂಜೆಕ್ಷನ್ ಹಾಕಿಸ್ಕೊಳ್ಳಿ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿದೆ. ಇವಾಗ ನಾವು ಕೂಡ ಎಲ್ಲನೂ ಕೂಡ ಮೆಡಿಷನ್ ಎಲ್ಲನೂ ಕೂಡ ತಗೊಂಡು ಈಗ ಮನೆಗೆ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಅಂತೂ ಬೈತಾಯಿದ್ರು, ಸ್ವಲ್ಪ ಇದ್ದಾಗಲೇ ತೋರಿಸ್ಕೊಳಕ್ಕಾಗಲ್ವಾ, ನೈಟೆಲ್ಲ ನೋವು ನೋವು ಅಂತ ಅಳ್ತಾ ಇರ್ತೀಯಲ್ಲ ಅಂತ ಹೇಳಿದ್ರು. ನಾನು ಸುಮಾರು ಹಾಸ್ಪಿಟ್ಲಿಗೆಲ್ಲ ದುಡ್ಡೆಲ್ಲ ಖರ್ಚು ಮಾಡಿ ತೋರಿಸಿದ್ದೀನಿ. ಅದ್ರ ಟ್ಯಾಬ್ಲೆಟು ಇಂಜೆಕ್ಷನ್ ಪವರ್ ಇರೋ ತನಕ ಅಷ್ಟೇ ನೋವೇನು ಇರಲ್ಲ. ಆದರೆ ಅದ್ರ ಪವರೆಲ್ಲ ಹೋದ್ಮೇಲೆ ಮತ್ತೆ ಅದೇ ಥರ ನೋವೆಲ್ಲ ಬರ್ತಾನೆ ಇರುತ್ತೆ. ಅದಕ್ಕೆ ಎಷ್ಟು ಹಾಸ್ಪಿಟ್ಲಿಗೆ ತೋರಿಸ್ರು ಅಷ್ಟೇ ಅಂದ್ಕೊಂಡು ನಾನು ಸುಮ್ಮನೆ ಆದೆ. ಇವಾಗ ನಾವು ಕೂಡ ಮನೆಗೆ ಹೋಗ್ತಾ ಇದ್ದೀವಿ. ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಮತ್ತೆ ನೆಕ್ಸ್ಟ್ ವೀಡಿಯೋಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends.